ಡೇಯಿಂದ ಕಾಫಿ, ಟೀ, ಊಟ, ತಿಂಡಿ ಏನೂ ಮಾಡೋಕ್ಕಾಗಲಿಲ್ಲ. ಅಷ್ಟು ಪೇಯ್ನ್ ಸ್ಟಾರ್ಟ್ ಆಗೋಯ್ತು ಒಂದೇ ಸರಿಗೆ. ಯಾರಿಗೇ ಆದ್ರೂ ನಾವೊಂದು ಟೈಮ್ ಕೊಡ್ತೀವಿ, ನಾವು ಎಷ್ಟೇ ಬ್ಯುಸಿಯಾಗಿದ್ರೂ ಅಂದರೆ ಅದರ ಅರ್ಥ. ಸೊ ಅದೇ ರೀತಿಯೇ ನಾನು ಅವತ್ತು ರೀಲ್ ಮಾಡಿ ಅಪ್ಲೋಡ್ ಮಾಡೋ ಟೈಮಲ್ಲಿ ನನಗೆ ಆ ರೀತಿ NEGATIVE ಕಾಮೆಂಟ್ಸ್ ಬಂದಾಗ ತಲೆ ಕೆಡಿಸ್ಕೋಬೇಡಿ ಹಂಗೆ ಹಿಂಗೆ ಅಂತ ಹೇಳಿದ್ರಲ್ವ, ಅವತ್ತು ಜನರಲ್ ಆಗಿ ಎಲ್ಲರೂ ಯೂಸ್ ಮಾಡಿದ್ರೆ ಯಾವ ಯಾವ ಪೇಸ್ಟ್ ಹೇಳಿದ್ದಾರೆ, ಹಾಗೇನೆ ಯಾವ ಲಿಕ್ವಿಡ್ ಹೇಳಿದ್ದಾರೆ ಅಂತ ಹೇಳ್ತೀನಿ ಜನರಲ್ ಆಗಿ. ಈಗ ನಾನು ನಿಮಗೆ ಕೊಡ್ತಾ ಇರುವಂತಹ ಸೆಕೆಂಡ್ ಟಿಪ್ಸ್ ಏನಪ್ಪ ಅಂದರೆ health tips. ನಮಗೆ ನಾವು ಕೆಲವೊಂದು health ಇಶ್ಯೂಸ್ ಬರೋ ತನಕನೂ ಕೂಡ ನಮಗೆ ಯಾವುದ್ರ ಬಗ್ಗೆನೂ ಗಮನ ಇರಲ್ಲ, ನಮ್ಮ ಬಾಡಿನಲ್ಲಿರೋ ಯಾವ ಪಾರ್ಟ್ಸ್ ಮೇಲೂ ಕೂಡ ಗಮನ ಇರಲ್ಲ. ಇದೇ ಥರ ಎಷ್ಟೇ ನಾನು ಗಮನ ಕೊಡ್ತೀನಿ ಅಂತ ಅಬ್ಸರ್ವ್ ಮಾಡ್ತೀನಿ ಅಂದ್ರೂ ಕೂಡ ಎಲ್ಲ ಒಂದು ಕಡೆ ನನ್ನಿಂದನೂ ಮಿಸ್ಟೇಕ್ ಆಗುತ್ತೆ ಅಂತಾರಲ್ಲ, ಕೊಟ್ಟಿರಲ್ಲ ನಾವು ಕಾಮನ್. ಯಾಕಂದರೆ ನಮ್ಮ ಒಂದು ಬ್ಯುಸಿ ಲೈಫ್ ಶೆಡ್ಯೂಲಲ್ಲಿ ನಮಗೆ ಕೆಲವೊಂದು ಮರ್ತೋಗ್ಬಿಡುತ್ತೆ, ಆ ಥರನೂ ಕೂಡ ಆಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಈಗ ಒಂದು health ಟಿಪ್ಸ್ನ ಕೊಡ್ತಾ ಇದ್ದೀನಿ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ನನ್ನ ಲಾಸ್ಟ್ ವೀಕ್ ಒಂದು ಹಲ್ಲು ತಾನಾಗೆ ಊಟ ತಿಂಡಿ ಮಾಡ್ಬೇಕಾದ್ರೆ ಬಿದ್ದೋಯ್ತು. ಅದು ಬೀಳ್ಬೇಕಾದ್ರೆ ನನಗೆ ಏನೂ ಅಷ್ಟು ಗೊತ್ತಾಗಲಿಲ್ಲ, ಯಾಕಂದರೆ ಅದೇನಂತ ಪೇಯ್ನ್ ಬರಲಿಲ್ಲ, ಏನೂ ಇಲ್ಲ. ಬಟ್ ಅದಾದ ಥರ್ಡ್ ಡೇಯಿಂದ ಕಾಫಿ, ಟೀ, ಊಟ, ತಿಂಡಿ ಏನೂ ಮಾಡೋಕ್ಕಾಗಲಿಲ್ಲ, ಅಷ್ಟು ಪೇಯ್ನ್ ಸ್ಟಾರ್ಟ್ ಆಗೋಯ್ತು ಒಂದೇ ಸರಿಗೆ. ಸೊ ಹಂಗಾಗಿ ಒಂದು 2 ಡೇಸ್ ನಾರ್ಮಲ್ ಎಲ್ಲ ಎಲ್ಲರ ಮನೆಯಲ್ಲೂ ಮಾಡ್ತಾರಲ್ಲ, ಬ್ರೂಫಿನ್ನು ಅದು ಇದು ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಹೆಂಗೋ ಕಂಟ್ರೋಲ್ ಮಾಡೋಣ ಅಂತ ನೋಡಿದೆ, ಅದಾಗಲೇ ಇಲ್ಲ. ಅದಾದಮೇಲೆ ಹೋಗಿ ತೋರಿಸಿದಾಗ ಸ್ವಲ್ಪ ಪ್ರಾಬ್ಲಮ್ ಇದೆ ಹಲ್ಲಲ್ಲಿ ಅಂತ ಗೊತ್ತಾಯಿತು. ಸೊ ಅದು ಹಲ್ಲೇ ಇಲ್ಲ ಅಲ್ಲಿ, ಕಂಪ್ಲೀಟ್ ಅದು ಹೋಗ್ಬಿಟ್ಟಿದೆ, ಪೂರ್ತಿ ಬಿದ್ದಿದೆ, ಅದು ಎಲ್ಲೋ ಒಂದು ಸ್ವಲ್ಪ ಉಳ್ಕೊಂಡಿತ್ತು ಅಷ್ಟೇ. ಸೊ ಆವಾಗ ನಾನು doctor ಹತ್ರ ಹೋಗಿ ಡೆಂಟಲ್ doctor ಹತ್ರ ತೋರಿಸ್ದೆ. ಹೋದಾಗ ಅವರು ನನಗೆ ಒಂದು ಫೈಲ್ನ ರೆಡಿ ಮಾಡಿಕೊಟ್ಟಿದ್ದಾರೆ. ಈ ಫೈಲ್ನಲ್ಲಿ ನನ್ನ ಹಲ್ಲು ಬಿದ್ದಿತ್ತಲ್ಲ ಅದರದ್ದು ಕಂಪ್ಲೀಟ್ ಡೀಟೇಲ್ಸ್ ಇದೆ. ನಾವು ಫಸ್ಟ್ ಹೋದಾಗ ನಮ್ಮ ಹಲ್ಲು ಏನಾಗಿದೆ ಅಂತ ಫಸ್ಟ್ ನೋಡಿ ಚೆಕಪ್ ಮಾಡ್ತಾರೆ. ಅದಾದಮೇಲೆ ಒಂದು ಎಕ್ಸ್ರೇ ತಾನೆ, ಒಂದು ಎಕ್ಸ್ರೇ ಮಾಡ್ಕೊಡೋಕೆ ಹೇಳಿದ್ರು. ಇದು ನನ್ನ ಹಲ್ಲಿನ ಕಂಪ್ಲೀಟ್ ಎಕ್ಸ್ರೇ. ಇದು ನಿಮಗೆ ಮೊಬೈಲಲ್ಲಿ ಅಷ್ಟಾಗಿ ನಾನು ಈ ಕ್ಯಾಮ್ರಾದಲ್ಲಿ ಏನೂ ತೋರ್ಸೋದಕ್ಕಾಗಲ್ಲ. ಸೊ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಅಂದರೆ, ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಹೇಳ್ತೀನಿ. ಸೊ ನಂದು ಹಲ್ದು ಅದೇನೋ ಬಿದ್ದೋಯ್ತು ಅಂತ ಹೇಳಿ ನಾನು 2 ಡೇಸ್ ಆರಾಮಾಗಿದ್ಬಿಟ್ಟೆ. ಬಟ್ ಅದು ಒಳಗಡೆ ರೂಟಲ್ಲೆಲ್ಲ ಯಾವ ರೀತಿ ಡ್ಯಾಮೇಜ್ ಆಗಿರುತ್ತೆ, ನಾವು ಸಣ್ಣವರಿದ್ದಾಗಿಂದ ಸ್ವೀಟ್ಸ್ ತಿಂದಿರೋದು, ಅತಿಯಾಗಿ ಸಕ್ಕರೆನ ಯೂಸ್ ಮಾಡೋದ್ರಿಂದ ಅದೇನಾಗುತ್ತೆ, ದೊಡ್ಡವರಾದ್ಮೇಲೆ ಅದು ಒಳಗಡೆ ರೂಟಲ್ಲಿ ತುಂಬಾ ಉಳುಕಾಗಿರೋದು ಮತ್ತೊಂದು ಆಗಿರೋದು ಆಗಿ ಅದು ಒಂದು ಲೆವೆಲ್ ತನಕ ತಡ್ಕೊಂಡಿರುತ್ತೆ. ಅದಾದಮೇಲೆ ನೋ ಪೇಯ್ನ್ ಸ್ಟಾರ್ಟ್ ಆಗುತ್ತೆ, ಒಂದೊಂದಾಗಿ ಅಲ್ಲಿ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಂಗಾಗಿ ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಇಷ್ಟೆಲ್ಲ ಸಮಸ್ಯೆ ಇದೆ ಅಂತ. ಎಕ್ಸ್ರೇ ತೆಗೆಸಿದ್ಮೇಲೆ ಗೊತ್ತಾಯಿತು ನನಗೆ ಅಲ್ಲಿ ರೂಟಲ್ಲಿ ಅಂದರೆ ಎಲ್ಲರಿಗೂ ಈಗ ನರ್ವ್ಸ್ ಕನೆಕ್ಟ್ ಆಗಿರುತ್ತಲ್ಲ, ಅದು ಸ್ಟ್ರೈಟ್ ಇರುತ್ತೆ. ನನಗೆ ಇದು ಹೀಗೀಗೆ ಕರು ಥರ ಇದೆ. ಅಂದರೆ ಈಗ ಅವ್ರು ಅದನ್ನು ರಿಪೇರಿ ಮಾಡ್ತೀನಿ ಅಂದರು ಅವ್ರ ಇನ್ಸ್ಟ್ರೂಮೆಂಟ್ ಎಲ್ಲ ಹೇಗಿರುತ್ತೆ, ಸ್ಟ್ರೈಟ್ ಇರುತ್ತೆ. ನಂದು ಈ ರೀತಿ ಕರ್ವ್ಸ್ ಇದೆ ಒಳಗಡೆ ನರ್ವ್ಸ್, ಅದರೊಳಗಡೆ ಹಾಕಿ ಸ್ಕ್ರೂ ಎಲ್ಲ ಮಾಡಿ ಮಾಡಬೇಕು. ಸೊ ಅದು ತುಂಬಾ ಪೇಯ್ನ್ ಕೊಡುತ್ತೆ. ಸೊ ಈ ರೀತಿ ಒಂದು ಪ್ರಾಬ್ಲಮ್ ಆದಾಗ ಒಂದು ಹಲ್ಲು ಈ ಥರ ಏನೋ ಒಂದು ಸಮಸ್ಯೆ ಆಗಿ ಅದು ಬಿದ್ದಿದೆ ಅಂತ ಹೇಳಿದಾಗ ಅದನ್ನು ಒಂದು ಇಂಪ್ಲಾಂಟೇಷನ್ ಮಾಡಿಸ್ಕೊಳ್ಳೋಕ್ಕೆ ಮಿನಿಮಮ್ ಅಂದರೆ 30,000 ತನಕ ಆಗುತ್ತೆ, ಓಕೆನಾ. ಈಗ ನನಗೆ ಅವರು ಚಾರ್ಜಸ್ ಹೇಳಿರೋದು ಒಂದು 5,000 ಹಿಡಿದು 25-30,000 ತನಕ ಆಗುತ್ತೆ ಅಂತ ಹೇಳಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಪ್ಪ ಅಂತ ಅಂದರೆ, ಇದೊಂದು ಹೆರಿಡಿಟರಿ ಪ್ರಾಬ್ಲಮ್ ಆಗಿತ್ತು ನಮ್ಮ ಒಂದು ಫ್ಯಾಮಿಲಿನಲ್ಲಿ. ಹೆರಿಡಿಟರಿ ಪ್ರಾಬ್ಲಮ್ ಅಂದರೆ ಅಜ್ಜಿ, ಆಂಟಿ ಈ ಥರ ಎಲ್ಲ ಇದ್ದಾಗ ಅದು ನಮಗೂ ಬಂದಿರುತ್ತಂತೆ. ಹಾಗಾಗಿ ನನಗಿದೆಲ್ಲ ಗೊತ್ತೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು treatment ಗೆ ಹೋಗಿದ್ದು, ಹಂಗಾಗಿ ಗೊತ್ತಾಯಿತು. ಇದು ಡಿಪೆಂಡ್ಸ್ ಆನ್ ಏನಾಗುತ್ತೆ, ಅದು ಪೇಷಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರ ಹಲ್ಲು ಯಾವ ಥರ ಡ್ಯಾಮೇಜ್ ಆಗಿದೆ ಅನ್ನೋದ್ರ ಮೇಲೆ ಅದರ ಪ್ರೈಸ್ ಕೂಡ ಡಿಪೆಂಡ್ ಆಗಿರುತ್ತೆ. ನಾನು ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಫಸ್ಟು ನಾವು ಹೋದ ತಕ್ಷಣ ಅವರು ಹಲ್ಲು ಹಾಕ್ಬಿಡಲ್ಲ, ಹಲ್ಲು ಹೋಗಿದೆಯಾ ಹಾಕ್ಬಿಡೋಣ ಅಂತಲ್ಲ. ಅದ್ರ ರೂಟ್ ಎಲ್ಲಿಂದ ಎಲ್ಲಿ ತನಕ ಹೋಗಿದೆ, ಅಲ್ಲೇನಾದರೂ ಹುಳುಕಾಗಿದೆಯಾ ಅಥವಾ ಅಲ್ಲೇನಾದ್ರೂ ಏನೇ ಏನಾದರೂ ಸೆಪ್ಟಿಕ್ ಆಗಿದೆ, ಅದನ್ನೆಲ್ಲ ಫಸ್ಟ್ ಕ್ಲೀನ್ ಮಾಡ್ತಾರೆ. ಆ ಒಂದು ಪ್ರೊಸೀಜರೇ ನಮಗೆ 2-3 ಟೈಮ್ ಆಗುತ್ತೆ. ಅಂದರೆ ರೂಟ್ ಕೆನಾಲ್ treatment ಅಂತ ಹೇಳ್ತಾರೆ ಅದಕ್ಕೆ. ಅದೆಲ್ಲ ಪ್ರೊಸೀಜರ್ ಆದಮೇಲೆ ಅವರು ನಾವು ಯಾವ ರೀತಿ ಹಲ್ಲನ್ನ ಇಂಪ್ಲಾಂಟೇಷನ್ ಮಾಡೋದು ಅಂತೆಲ್ಲ ನೋಡಿ ಒಂದೊಂದು ಏನು ಎಕ್ಸ್ರೇ ಮತ್ತು ಸ್ಕ್ಯಾನಿಂಗ್ ಎಲ್ಲ ಮಾಡಿ ಮಾಡಿ ನೋಡ್ತಾರೆ. ಸೊ ಈ ಒಂದು ಹಲ್ಲು ಇಷ್ಟೆಲ್ಲ ಸಮಸ್ಯೆ ಕೊಡುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದರೆ ನಾನು ಹೇಳೋದೇನೆಂದರೆ, ನಾನು ಅಲ್ಲೊಂದಷ್ಟು ಟಿಪ್ಸ್ನ ಕೇಳ್ಕೊಂಡು ಬಂದೆ. ಸೊ ಏನೇನಪ್ಪ ಅದು ಅಂತ ಅಂದರೆ, ನೀವು ಯೂಸ್ ಮಾಡ್ತಾ ಇರುವಂತಹ ಪೇಸ್ಟ್ ಅದು ನಿಮಗೆ ಒಗ್ತಾ ಇಲ್ಲ ಅಂತ. ಇದು ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲ್ಲ. ಎಲ್ಲ ನಾವೇನು ಮಾಡ್ತೀವಿ, ಈಗ ಬೇಕಾದಷ್ಟು ಬ್ರ್ಯಾಂಡೆಡ್ ಬಂದ್ಬಿಟ್ಟಿದೆ ಇದು ಪೇಸ್ಟ್ಗಳು, ಪೆಪ್ಸಡೆಂಟು, ಕೋಲ್ಗೇಟು, ಅದು ಇದು ಅಂತೆಲ್ಲ ಹೇಳಿ. ಸೊ ನಾವು ಎಲ್ಲನೂ ಆಯುರ್ವೇದಿಕ್ ಅಂತ ಎಲ್ಲನೂ ಯೂಸ್ ಮಾಡ್ತೀವಿ. ಸೊ ಅದು ಎಲ್ಲರಿಗೂ ಕೂಡ ಮ್ಯಾಚ್ ಆಗಲ್ಲ, ಕೆಲವ್ರಿಗೆ ಮಾತ್ರ ಅದು ಆಗ್ಬರೋದು. ಹರ್ಬಲ್ ಪೇಸ್ಟ್ಗಳು ಇದೆಲ್ಲ ಏನಾಗುತ್ತೆ, ಅದನ್ನು ತಗೊಂಡಾಗ ಅದು ಟೇಸ್ಟ್ ಎಲ್ಲ ತುಂಬ ಇಷ್ಟ ಆಗ್ಬಿಡುತ್ತೆ. ಸೊ ಅದು ನಮಗೆ ನಾಲ್ಗೆಗೆ ಇಷ್ಟ ಆಗುತ್ತೆ, ಆದರೆ ಹಲ್ಲಿಗೆ ಅದು ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಹೇಳಿ doctor ನನಗೆ ಕಂಪ್ಲೀಟಾಗಿ ಹೇಳಿದ್ರು. ಸೊ ಹಂಗಾಗಿ ಜನರಲ್ ಆಗಿ ಎಲ್ಲರೂ ಯೂಸ್ ಮಾಡಿದ್ರೆ ಯಾವ ಯಾವ ಪೇಸ್ಟ್ ಹೇಳಿದ್ದಾರೆ, ಹಾಗೇನೆ ಯಾವ ಲಿಕ್ವಿಡ್ ಹೇಳಿದ್ದಾರೆ ಅಂತ ಹೇಳ್ತೀನಿ. ಜನರಲ್ ಆಗಿ ಅದನ್ನು ಯೂಸ್ ಮಾಡೋದ್ರಿಂದ ನಿಮಗಾಗಲಿ ನಿಮ್ಮ ಫ್ಯಾಮಿಲಿಯವ್ರಿಗಾಗಲಿ ಯಾವುದೇ ರೀತಿಯ ಹಲ್ಲಿನ ಸಮಸ್ಯೆ ಬರೋದಿಲ್ಲ. ಸೊ ಈ ಥರ ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ಅಡ್ವಾನ್ಸ್ ಆಗಿ ನಾನು ನನಗೇನು ಕೊಟ್ಟಿದ್ರು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೇಜರಾಗಿ ಏನು ಹೇಳ್ತೀನಿ ಅಂತ ಅಂದರೆ, ಫಸ್ಟು ಪೇಸ್ಟ್ ಬಂದು ಈ ರೀತಿ ಕೋಲ್ಗೇಟ್ದು. ನನಗೆ ಅವರು ಸಜೆಸ್ಟ್ ಮಾಡಿದಂತಹ ಪೇಸ್ಟ್ ಕೋಲ್ಗೇಟ್ ಟೋಟಲ್ ಅಂತ ಹೇಳಿ. ಇದರಲ್ಲಿ ಎರಡು ಪೇಸ್ಟ್ ಬರುತ್ತೆ. 300 ಗ್ರಾಮ್ಸ್ ಇದೆ ಇದು, ನೋಡಿ ರೀತಿ 300 ಗ್ರಾಮ್ಸ್ ಇದೆ. ಇವೆರಡು ಸೇರಿಸಿ ಒಂದು ಸೇವರ್ ಪ್ಯಾಕ್. ನನಗೆ ಇದು ಆಫರಲ್ಲಿ ಸಿಕ್ತು ಆನ್ಲೈನಲ್ಲಿ. ಇದ್ರದ್ದು ಟೋಟಲ್ ಪ್ರೈಸ್ ಇರೋದು 370. ಇದು ನನಗೆ ಆನ್ಲೈನಲ್ಲಿ ಸಿಕ್ಕಿದ್ದು 180 ರುಪೀಸ್ ಅಷ್ಟೇ. ಸೊ 300 ಗ್ರಾಮ್ಸ್ ಇರೋದ್ರಿಂದ ಆಲ್ಮೋಸ್ಟ್ ಇದು 1 ಮಂತ್ ಮೇಲೆ ಬರುತ್ತೆ. ಒಂದು 3 ಜನಕ್ಕೆ ಇಡೀ ಫ್ಯಾಮಿಲಿ ಪೂರ್ತಿ ಬರುತ್ತೆ. ಆಲ್ಮೋಸ್ಟ್ ಒಂದು 2 ಮಂತ್ಸು ಬರುತ್ತೆ ಅಂದ್ಕೊಳ್ಳಿ, ಮನೇಲಿ ಕಡಿಮೆ ಜನ ಇದ್ದರೆ. ಸೊ ನಮಗೆ ಇದೆರಡು ಒಂದು 2 ಮಂತ್ಸ್ ತನಕ ಬರುತ್ತೆ. ಸೊ ಇದು ಜನರಲ್ ಆಗಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಮಾಡೋದ್ರಿಂದ, ಈ ಪೇಸ್ಟ್ನ ಎಲ್ಲರೂ ಜನರಲ್ ಆಗಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಕ್ಯಾವಿಟೀಸ್ ಅಂದರೆ ಹುಳುಕಾಗಲಿ ಅಥವಾ ಅದು ಬೇರೆ ಯಾವುದೇ ರೀತಿ ಸಮಸ್ಯೆಗಳು ಕೂಡ ಬರೋದಿಲ್ಲ ಅಂತ ಹೇಳಿ. ಸೊ ಈ ಒಂದು ಪೇಸ್ಟ್ ಯಾರ್ಯಾರಿಗೆ ಬೇಕನ್ಸುತ್ತೋ ಅವರು ಆನ್ಲೈನಲ್ಲಿ ಪರ್ಚೇಸ್ ಮಾಡಿ. ಈಗ ಆಫರಲ್ಲಿದೆ, ಜಸ್ಟ್ 180 ರುಪೀಸ್ ಅಷ್ಟೇ. ಸೊ ಇದೊಂದು ಹೇಳಿದ್ರು. ಹಾಗೆಯೇ ಯಾವಾಗಲೇ ಆದ್ರೂ ಅಷ್ಟೇ, ಊಟ ತಿಂಡಿ ಎಲ್ಲ ಆದಮೇಲೆ ನಮಗೆ ಬಾಯಿ ಎಷ್ಟೇ ನಾವು ನೀರು ಕುಡಿದ್ರು ಏನೇ ಮಾಡಿದ್ರು ಅಲ್ಲಲ್ಲಿ ಅನ್ನದಗಳು ಅಥವಾ ಏನಾದ್ರೂ ತಿಂತಿರ್ತೀವಲ್ಲ, ಅದು ಸಿಕ್ಕಾಕೊಂಡಿರುತ್ತೆ. ಅದೇ ಉಳುಕಾಗಿ ನಮಗೆ ಹಲ್ಲೆಲ್ಲ ಹೋಗ್ತಾ ಬರುತ್ತೆ. ಆಫ್ಟರ್ 30 to 40 ಇಯರ್ಸಲ್ಲಿ ಹಲ್ಲು ಹೋಗೋ ಅಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಯಾವುದೇ ರೀತಿಯ ಉಳುಕಿರುತ್ತಲ್ಲ ಈ ಫ್ಯಾಮಿಲಿನಲ್ಲಿ ಅವರು, ನನಗೆ ಇದೊಂದು ವಿಷಯ ಗೊತ್ತಿರಲಿಲ್ಲ, ಫ್ಯಾಮಿಲಿನಲ್ಲಿ ಯಾರು ಒಬ್ಬರಿಗೆ ಉಳುಕಿದ್ರೆ ಅದು ಅಲ್ಲಿರೋರ್ಗೆಲ್ಲರಿಗೂ ಸ್ಪ್ರೆಡ್ ಆಗುತ್ತಂತೆ. ಈ ಒಂದು ಕಾನ್ಸೆಪ್ಟ್ ನನಗೆ ಗೊತ್ತೇ ಇರಲಿಲ್ಲ. ಅದು ಹೇಗೆ ಅಂತ ಅಂದರೆ, ಈಗ ನಾವು ಒಬ್ರು ಯೂಸ್ ಮಾಡಿದ ಕಾಫಿ ಲೋಟನ ಇನ್ನೊಬ್ರು ಯೂಸ್ ಮಾಡ್ತೀವಿ ಮನೆಯಲ್ಲಿದ್ದಾಗ. ಸೊ ಅಲ್ಲಿ ಏನೇನು ಬ್ಯಾಕ್ಟೀರಿಯಾಸು ಅದು ನಾವು ಏನೇ ವಾಶ್ ಮಾಡಿದ್ರು ಅಷ್ಟೇ, ಅದು ಒಬ್ಬರಿಂದ ಒಬ್ಬರಿಗೆ ಹರಡೋ ಚಾನ್ಸಸ್ಸು ತುಂಬಾ ಇರುತ್ತಂತೆ. ಹಾಗಾಗಿ ಅದು doctor ಏನು ಹೇಳೋದಂದ್ರೆ, ನೀವು ಹಲ್ಲಿನ ಪ್ರಾಬ್ಲಮ್ಸ್ ಮೋಸ್ಟ್ ಆಫ್ ಆಲ್ ಬರ್ಸ್ಕೊಳಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿ ಹಲ್ಲನ್ನ ನೀವು ಇಟ್ಕೊಳ್ಳಿ. ಇನ್ ಕೇಸ್ ಆ ಥರ ಆದರೆ ಇಮಿಡಿಯೇಟಾಗಿ ಬಂದು ತೋರಿಸ್ಕೊಳ್ಳಿ. ಯಾಕಂದರೆ ಒಂದು ಹಲ್ಲು ಉಳುಕಾಗಿ ಅಥವಾ ಏನಾದ್ರು ಸಮಸ್ಯೆ ಆಗಿ ಬಿದ್ದು ಹೋದರೆ ಅದು ಮತ್ತೆ ಇನ್ನೆಲ್ಲವೂ ಕೂಡ ಸ್ಪ್ರೆಡ್ ಆಗುತ್ತೆ. ನಾವೇನು ನೋವು ಆಗ್ತಿಲ್ವಲ್ಲ ಏನಿಲ್ವಲ್ಲ ಅಂತ ಸುಮ್ಮನೆ ಇದ್ಬಿಟ್ರೆ ಅದು ಪಕ್ಕ ಪಕ್ಕದ ಹಲ್ಲಿಗೆ ಹಾಗೇನೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ doctor ನನಗೆ ಒಂದು ಮೌತ್ ವಾಶ್ನ ಹೇಳಿದ್ದಾರೆ. ಇದು ಮ್ಯಾಕ್ಸ್ ಫ್ರೆಶ್ ಅಂತ ಹೇಳಿ ಕೋಲ್ಗೇಟ್ದು. ಯಾವುದಾದ್ರೂ ಯೂಸ್ ಮಾಡ್ಬೋದು, ಬಟ್ ಇದು ತುಂಬ ಬೆಟರ್ ಅಂತ ಹೇಳಿದ್ದಾರೆ. ಎಲ್ಲರೂ ಕೂಡ ಕಾಮನ್ ಆಗಿ ಯೂಸ್ ಮಾಡ್ಬೋದು, ಮನೇಲಿರೋರು ಎಲ್ಲರೂ ಯೂಸ್ ಮಾಡ್ಬೋದು ಇದನ್ನ. ಇದನ್ನ ಮಾಡೋದ್ರಿಂದ ನಮಗೆ ಹುಳುಕಾಗಿರೋದಾಗ್ಲಿ ಅಥವಾ ಹುಳುಕಾಗಿರೋದು ಸ್ಪ್ರೆಡ್ ಆಗೋದಾಗ್ಲಿ ಬೇರೆ ಹಲ್ಲುಗಳಿಗೆ ಹೋಗಲ್ಲ.
ಸೊ ನಮಗೆ ಬಾಯಿನಲ್ಲಿ ಯಾವುದೇ ರೀತಿ ಹಲ್ಲಲ್ಲಿ ಉಳುಕಿದ್ರೆ ಅಥವಾ ಉಳುಕಾಗಬಾರ್ದು ಅಂತ ಇದ್ದರೆ ಈ ರೀತಿಯ ಒಂದು ಮೌತ್ ವಾಶ್ನ ಯೂಸ್ ಮಾಡಿ. ಇದು ಎಲ್ಲರೂ ಯೂಸ್ ಮಾಡ್ಬೋದು ಜನರಲ್ ಆಗಿ. ಸೊ ಕೆಲವ್ರು ಡೌಟ್ಸ್ ಇದ್ರೆ ಬೇಕಾದ್ರೆ ನೀವು ಒಂದ್ಸರಿ doctor ಹತ್ರನೂ ಸಜೆಷನ್ ತಗೊಳ್ಳಿ. ಮೆಡಿಕಲ್ ಸ್ಟೋರಲ್ಲಿ ಹೋದ್ರೆ ಅವರೇ ಹೇಳ್ತಾರೆ ಇದು ಎಷ್ಟು ಬೆಟರ್ ಇದೆ ಅಂತ ಹೇಳಿ. ಸೊ ಈ ರೀತಿ ಒಂದು ಪ್ರಾಬ್ಲಮ್ ಬರ್ಸ್ಕೊಳಕ್ ಹೋಗ್ಬೇಡಿ. ಹಲ್ಲಿಂದ ಹಿಡಿದು ನಾಲ್ಗೆಯಿಂದ ಹಿಡಿದು ಪಂಚೇಂದ್ರಿಯಗಳನ್ನು ಕೂಡ ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿ. ನಮಗೆ ನಾವು ಬ್ಯುಸಿಯಾಗಿದ್ದಾಗ ನಾವು ಇದನ್ನೆಲ್ಲ ಗಮನಿಸ್ಕೊಳ್ಳೋಕ್ಕೂ ಹೋಗಿರಲ್ಲ. ಯಾವಾಗ ಅದು ಪೇಯ್ನ್ ಬಂದು ನಾವು doctor ಹತ್ರ ಹೋಗ್ತೀವಿ, ಅವರು ಕೊಡ್ತಾರಲ್ಲ ಏನೋ treatment ಕೊಡ್ಬೇಕಾದ್ರೆ ಬರುವಂತಹ ನೋವು, ಅದು ತಗೊಂಡಾದ್ಮೇಲೆ ಬರುವಂತಹ ಪೇಯ್ನು, ಆಗ ನಾವು ತಗೊಳ್ಳೋಂಥ ಪೇಯ್ನ್ ಕಿಲ್ಲರ್ಸ್ಗಳು, ಹಾಗೇನೆ ಅವ್ರು ಕೊಡ್ತಾರಲ್ಲ ಬಿಲ್ಲು ಒಂದೊಂದು ಹಲ್ಲಿಗೆ 30,000, 20,000, 50,000. ಅವಾಗ ಅನ್ಸುತ್ತೆ ಅಯ್ಯೋ ಇದೊಂದು ಹಲ್ಲಿಗೆ ಇಷ್ಟು ಪೇ ಮಾಡಬೇಕಾಗಿತ್ತ, ಒಂದು ಸ್ವಲ್ಪ ಚೆನ್ನಾಗಿ ನೋಡ್ಕೋಬೋದಿತ್ತಲ್ಲ, ಈ ಸಮಸ್ಯೆನೇ ಬರ್ತಿರ್ಲಿಲ್ಲ ಅಲ್ವಾ ಅಂತ. ಸೊ ಆ ಥರ ಎಲ್ಲ ಇರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಿಮ್ಮ ಹಲ್ಲನ್ನ ಆದಷ್ಟು ಚೆನ್ನಾಗಿ ಇಟ್ಕೊಳ್ಳಿ. ಸೊ ನಮ್ಗೆ ಯಾವುದೇ ರೀತಿಯ ಹಲ್ಲಲ್ಲಿ ಉಳುಕಿದ್ರೆ ಅಥವಾ ಇಲ್ಲದೆ ಹೋದ್ರೂ ಕೂಡ ಮತ್ತಿನ್ನೇನಾದ್ರು ಬರೋ ಥರ ಇದೆ ಅಂತಂದಾಗ ಈ ಒಂದು ಮೌತ್ ವಾಶ್ನ ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ಹುಳುಕು ಇರೋದಿಲ್ಲ. ಹುಳುಕಿದ್ರೂ ಕೂಡ ಅದು ಪಕ್ಕದ ಹಲ್ಲುಗಳಿಗೆ ಸ್ಪ್ರೆಡ್ ಆಗೋದಿಲ್ಲ. ಹಾಗಾಗಿ ನನಗೆ ಈ ರೀತಿ ಈ ಒಂದು ಲಿಕ್ವಿಡ್ನ ಅವರು ಯೂಸ್ ಮಾಡೋಕೆ ಹೇಳಿದ್ರು. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತಂದರೆ, ನಮಗೆ ಊಟ ತಿಂಡಿ ಎಲ್ಲ ಆದಮೇಲೆ daily 3 ಟೈಮ್ಸ್ ಇಲ್ಲಾಂದರೆ 2 ಟೈಮ್ಸ್, ಓಕೆನಾ? ಇದನ್ನು ಸ್ವಲ್ಪ ಒಂದು ಸ್ಪೂನಷ್ಟು ಬಾಯಿ ಒಳಗಡೆ ಹಾಕ್ಕೊಂಡು ಗಾರ್ಗಲ್ ಇದು ಮಾಡ್ತೀವಲ್ಲ ಆ ಥರ ಎಲ್ಲ ಸುತ್ತ ಹಲ್ಲು ಸುತ್ತ ಮಾಡಿ ಅದನ್ನು ಒಂದು 1 ಮಿನಿಟ್ ಆದ್ರೂ ನೀಟಾಗಿ ವಾಶ್ ಮಾಡಿ ಒಳಗಡೆ, ಆಮೇಲೆ ಅದನ್ನು ಉಗ್ಗಿರಿ. ಸೊ ಈ ರೀತಿ ನೀವು ಊಟ ತಿಂಡಿ ಎಲ್ಲ ಆದಮೇಲೆ ಇದನ್ನು ಮಾಡೋದ್ರಿಂದ ನಿಮ್ಮ ಹಲ್ಲು ಉಳುಕಾಗೋದಿಲ್ಲ. ಇನ್ ಕೇಸ್ ಕೆಲವ್ರಿಗೆ ಅಲ್ಪ ಸ್ವಲ್ಪ ಉಳುಕಾಗಿದ್ರು ಕೂಡ ಇದನ್ನು ಸಜೆಸ್ಟ್ ಮಾಡ್ತಾರೆ, ಯಾಕಂದರೆ ಬೇರೆದಕ್ಕೆ ಸ್ಪ್ರೆಡ್ ಆಗದೆ ಇರಲಿ ಮತ್ತು ಉಳುಕಾಗಿರೋದು ಆದಷ್ಟು ಬೇಗ ಹೋಗಲಿ ಅಂತ. doctor ನನಗೆ ಹೇಳಿದ್ದು 3 ಮಂತ್ಸಲ್ಲೆಲ್ಲ ಕಂಪ್ಲೀಟಾಗಿ ಏನೇ ಒಳಗಡೆ ಉಳುಕಿದ್ರೂ ಕೂಡ ಹೋಗುತ್ತೆ. ಸೊ ಊಟ ತಿಂಡಿ ಎಲ್ಲ ಆದಮೇಲೆ 3 ಟೈಮ್ಸ್ ಕೂಡ ಇದನ್ನು ಯೂಸ್ ಮಾಡಿ ಅಂತ. ಸೊ ಎಲ್ಲ ಗೊತ್ತಾದ್ಮೇಲೆ ಗೊತ್ತಾಗಿತ್ತು. ಅಂದರೆ ನಾನು ಆಲ್ಮೋಸ್ಟ್ 1 ಇಯರಿಂದನೂ ಕೂಡ ಸಕ್ಕರೆ ಈ ಥರ ಎಲ್ಲ ಏನು ಯೂಸ್ ಮಾಡಲ್ಲ ಜಾಸ್ತಿ, ಆದರೂ ಕೂಡ ಈ ರೀತಿ ಪ್ರಾಬ್ಲಮ್ಸ್ಗಳು ಬರುತ್ತೆ. ಅಂದರೆ ಇದು ಹೆರಿಡಿಟರಿ ಪ್ರಾಬ್ಲಮು ಆಗಿರೋದ್ರಿಂದ ಬಂದಿದೆ. ಸೊ ಅದನ್ನು ಫೇಸ್ ಮಾಡೋಣ. ಸೊ ಇದು ಈ ಒಂದು ಟಿಪ್ಸ್ನ ನಾನು ನಿಮಗೆ ಹೇಳಿದ್ದೀನಿ, ಇದು ಕೂಡ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದೇನು ಹೇಳಬೇಕಪ್ಪ ಅಂತಂದರೆ, ನೋಡಿ ಈಗ ನಾನು ನಿನ್ನೆ ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ನಾನು ಹಲ್ಲು ಅವ್ರು ಯಾವ ಥರ treatment ಎಲ್ಲ ಕೊಡ್ತಾಯಿದ್ರು ಅಂತ ಹೇಳಿ. ಸೊ ನಾನು ನಿಮಗೆ ಹೇಳೋದೇನೆಂದರೆ, ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಒಂಥರ ರೀಲ್ಸ್ಗಳನ್ನ ಮಾಡ್ಬೇಕಾದ್ರೆ ಯಾರೋ ಬ್ಯಾಡ್ ಕಮೆಂಟ್ ಹಾಕಿದ್ರು ಅಂತ ಹೇಳಿ. ನಾನು ಏನು ಹೇಳ್ತೀನಪ್ಪ ಅಂತ ಅಂದರೆ, ನನಗೆ ಅವತ್ತು ಯಾಕಷ್ಟು ಹರ್ಟ್ ಆಗಿತ್ತು, ಏನಕ್ಕೆ ನಾನು ಆ ವ್ಲಾಗ್ನ ಮಾಡಿದ್ದೆ, ಆ ವಿಡಿಯೋನ ಮಾಡಿದ್ದೆ ಅಂತಂದರೆ ಇದೇ ಉದ್ದೇಶಕ್ಕೆ.
ನಾನು ನಿನ್ನೆ doctor ಹತ್ರ ಒಂದು 12 ಗಂಟೆ ಅಷ್ಟೊತ್ತಿಗೆ ಹೋದೆ. ಆ treatment ಎಲ್ಲ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ನನಗೆ 4:30 ಹತ್ತತ್ರ 5 ಗಂಟೆ ತನಕ ಆಗಿತ್ತು. ನಾನು ಅಲ್ಲೆಲ್ಲ ಮುಗಿಸಿ ಆ ಎಲ್ಲ treatment ತೊಗೊಂಬಂದು ಆ ಬೆಂಡ್ ಇಂಜೆಕ್ಷನ್ ಕೊಟ್ಟಿದ್ರು. ನನಗೇನು ಇಲ್ಲಿ ಏನು ಆಗ್ತಿದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಅದೆಲ್ಲ ಮುಗಿಸ್ಕೊಂಡು ಬಂದು 1 ಅವರ್ ರೆಸ್ಟ್ ಮಾಡಿದೆ. ಅದು ಮತ್ತೆ ಅವ್ರು ಹೇಳಿದರು ಇದೆಲ್ಲ ಆದಮೇಲೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ಸೊ ಅಷ್ಟೆಲ್ಲ ಮಾಡಿದ್ರು ಕೂಡ ನಾನು ಸರಿ ಅದನ್ನೇ ಒಂದು ಇದು ಮಾಡಬಾರ್ದು ಅಂತ ಹೇಳಿ ಅದೇನೇ ಸಮಸ್ಯೆಗಳಿರಲಿ, ನಾನು ನಿನ್ನೆ ಕೂತ್ಕೊಂಡು ನೈಟ್ 9:30 ತನಕ ಒಂದು ಮೋಟಿವೇಶ್ನಲ್ ವೀಡಿಯೋ ಮಾಡಿದ್ದೆ. ಸೊ ನಾವು ಹೇಗಿರಬೇಕು ಅನ್ನೋದ್ರ ಬಗ್ಗೆ. ಕೆಲವರು ರೀಲ್ಸ್ಗಳನ್ನೇ ಹಾಕ್ತಾರೆ, ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ನಿಮ್ಗೆ ಯಾರು ಏನು ಕೇಳಲ್ವಾ, ಈ ಥರ ಎಲ್ಲ ಮಾಡ್ಕೊಂಡು ಕೂತಿರ್ತಿರಲ್ಲ ಅಂತ ಒಂದಷ್ಟು NEGATIVE ಕಾಮೆಂಟ್ಸ್ ಹಾಕ್ತಿರಲ್ಲ. ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ಗೊತ್ತಾ, ನಮ್ಮ health ಇಶ್ಯೂಸ್ ಎಷ್ಟಿರುತ್ತೆ ಗೊತ್ತಾ. ಸೊ ಅದೇ ರೀತಿಯೇ ನಾನು ಅವತ್ತು ರೀಲ್ ಮಾಡಿ ಅಪ್ಲೋಡ್ ಮಾಡೋ ಟೈಮಲ್ಲಿ ನನಗೆ ಆ ರೀತಿ NEGATIVE ಕಮೆಂಟ್ಸ್ ಬಂದಾಗ ತಲೆ ಕೆಡಿಸ್ಕೋಬೇಡಿ ಹಂಗೆ ಹಿಂಗೆ ಅಂತ ಹೇಳಿದ್ರಲ್ವ. ಅವತ್ತಿನ ದಿನವೂ ಕೂಡ ಮಾರ್ನಿಂಗು ನನ್ನ ಮಗನಿಗೆ ಕಣ್ಣಲ್ಲಿ ಏನೋ ಇನ್ಫೆಕ್ಷನ್ ಆಗಿ, ಸೊ ಅದಕ್ಕೂ ಕೂಡ ನಾವು doctor ಹತ್ರ ಹೋಗಿ ಎಲ್ಲ ಕೆಲಸ ಮಾಡಿ ಬಂದು ಆ ಟೈಮ್ ಸಂಜೆ ಕೂತ್ಕೊಂಡ್ವಿ, ಅಷ್ಟಕ್ಕೆ ಆ ಕಮೆಂಟ್ ಬಂತು. ಸೊ ಅದು ತುಂಬಾ ಹರ್ಟ್ ಆಯಿತು ನನಗೆ. ಏಕೆಂದರೆ ಎಲ್ಲನೂ ಹೇಳ್ಕೊಳಕ್ಕಾಗಲ್ಲ ನಾವು ವಿಡಿಯೋದಲ್ಲಿ, ರೀಲ್ಸಲ್ಲಿ ಅದನ್ನೆಲ್ಲ ತೋರಿಸೋದು ಚೆನ್ನಾಗಿರಲ್ಲ. ಸೊ ನೀವು ಒಂದು 30 ಸೆಕೆಂಡ್ ರೀಲ್ನ ನೋಡ್ಬಿಟ್ಟು ಏನು ಡಿಸೈಡ್ ಮಾಡ್ತಿರೋ ಎಲ್ಲ ಆ ಲೈಫ್ ಆ ಥರ ಇರಲ್ಲ, ವಿಡಿಯೋ ಬ್ಯಾಕ್ಗ್ರೌಂಡಲ್ಲಿ ಆ ಥರ ಇರಲ್ಲ. ನಮಗೂ ಪ್ರಾಬ್ಲಮ್ಸ್ಗಳಿರುತ್ತೆ, ನಮಗೂ ಕಷ್ಟಗಳಿರುತ್ತೆ, ಪ್ರತಿಯೊಂದು ಇರುತ್ತೆ. ಆದರೆ ನಾವು ನಿಮಗೆ ವಿಡಿಯೋ ಮುಂದೆ ತೋರಿಸೋದು ಏನು, ಒಂದು ಕಾಮಿಡಿ, ಒಂದೇನೋ ಒಂದು ಒಳ್ಳೆ ರೀಲ್ ಅಷ್ಟೇ, ಆಯಿತಾ. ಸೊ ಅದನ್ನು ನೀವು ಎಂಜಾಯ್ ಮಾಡಿ, ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ತೊಗೊಳಕ್ಕೆ ಹೋಗಬೇಡಿ, ನೆಗೆಟಿವ್ ಆಗಿ ಕಮೆಂಟ್ ಮಾಡಬೇಡಿ. ನಮ್ಗೇನು ಅನ್ಸುತ್ತೆ ಅಂದರೆ ಅವಾಗ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀವಿ, ಅದಕ್ಕೆ ಇಷ್ಟು ಕೇವಲವಾಗಿ ಕಮೆಂಟ್ ಹಾಕ್ತಾರಲ್ಲ ಅನ್ನೋದು at the end of the day ನಮಗೆ ನೋವಾಯಿತು ಅಂತ ಅಂದರೆ ಅದ್ರದ್ದೇನೋ ಒಂದಿತ್ತು, ಅದು ನಿಮಗೂ ಆಗುತ್ತೆ, ಬೇಡ ಅಲ್ವಾ ಅದೆಲ್ಲ. ಸೊ ಒಳ್ಳೆಯದನ್ನು ಯೋಚನೆ ಮಾಡಿ, ಹೆಲ್ದಿಯಾಗಿರಿ, ಆರಾಮಾಗಿರಿ, ಸೊ ಚೆನ್ನಾಗಿರೋಣ ಅಂತ ಹೇಳ್ತೀನಿ. ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಕೊಡ್ತೀನಿ. ಮೋಸ್ಟ್ಲಿ ಅದು ನಿಮ್ಗೆ ಯೂಸ್ ಆದರೆ ಒಂದು ಒಳ್ಳೆ ಕಮೆಂಟ್ ಹಾಕಿ, ನಿಜವಾಗ್ಲೂ ಖುಷಿ ಆಗುತ್ತೆ. ನಾವು ಇಷ್ಟು ಮಾಡೋದಕ್ಕೂ ಏನೋ ಒಬ್ರಿಗೆ ಯೂಸ್ ಆಯಿತು ಅಂದಾಗ ಒಂದು ಮುಖದಲ್ಲಿ ಒಂದು ಸ್ಮೈಲ್ ಬಂದೇ ಬರುತ್ತೆ. ಮನೇಲಿ ಕೂತಿರೋ ಹೆಣ್ಮಕ್ಳಿಗೆ ಏನೂ ಕೆಲಸ ಇರಲ್ಲ ಮಾಡೋಕ್ಕೆ, ರೀಲ್ ಮಾಡ್ಕೊಂಡು ಕೂತಿರ್ತಾರೆ, ಮೇಕಪ್ ಮಾಡ್ಕೊಂಡು ಕೂತಿರ್ತಾರೆ. ನೋ, ಆ ಥರ ಎಲ್ಲ ಏನೂ ಇರಲ್ಲ. ಪ್ರೊಫೆಷನಲ್ ಆಗಿ ಮಾಡೋರಿಗೆ ಬೇಕಾದಷ್ಟು ಕೆಲಸನೂ ಇರುತ್ತೆ. ಅದೇ ಥರ ಅದು ಒಂದು ಕೆಲಸ ಅಂತ ಹೇಳಿ ಮಾಡ್ತಿರ್ತೀವಿ. NEGATIVE ಕಮೆಂಟ್ ಹಾಕೋದು ತುಂಬಾ ಈಸಿ, ಅದ್ರ ಹಿಂದೆ ನಮ್ಮ ಹಾರ್ಡ್ ವರ್ಕ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಈಗ ನೀವು ನನ್ನ daily vlog ನೋಡ್ತಿರಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ ನಾನು ಮಾರ್ನಿಂಗ್ ಎದ್ದಾಗಿಂದ ನೈಟ್ ಮಲ್ಕೊಳ್ಳೋ ತನಕನೂ ಎಷ್ಟು ಬ್ಯುಸಿ ಇರ್ತೀನಿ ಅಂತ. ಒಂದು ದಿನ ಒಂದು ಅದರದೇ ವ್ಲಾಗ್ ಮಾಡಿ ತೋರಿಸ್ತೀನಿ. ಅವಾಗ ನೀವು ಹೇಳಿ ನಂಗೆ ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಕೇಳಿ ನೋಡ್ತೀನಿ. ಯಾರಿಗೇ ಆದ್ರೂ ನಾವು ಒಂದು ಟೈಮ್ ಕೊಡ್ತೀವಿ, ನಾವು ಎಷ್ಟೇ ಬ್ಯುಸಿಯಾಗಿದ್ರೂ ಅಂದರೆ ಅದರ ಅರ್ಥ ನಮಗೆ ಮಾಡೋಕ್ಕೆ ಕೆಲಸ ಇಲ್ಲ, ನಾವು ಆರಾಮಾಗಿ ಕೂತಿದ್ದೀವಿ ಅಂತ ಅಲ್ಲ, ಒಂದು ಇಂಪಾರ್ಟೆನ್ಸ್ ಒಳ್ಳೇದಾಗಲಿ ಅನ್ನೋದಷ್ಟೇ. ಅದ್ರ ಹಿಂದೆ ಬೇರೆ ಏನೂ ಉದ್ದೇಶಗಳಿರಲ್ಲ. ಸೊ ಯಾವುದನ್ನೇ ಆದರೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ತೊಗೊಳ್ಳಿ. ಯಾವಾಗಲೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ನೀವು ನಗಾಡಿ, ಬೇರೆಯವ್ರನ್ನೂ ನಗಾಡಿಸಿ, ಎಲ್ಲರೂ ಖುಷಿ ಖುಷಿಯಾಗಿರೋಣ. ಇವತ್ತಿದ್ದು ನಾಳೆ ಹೋಗೋ ಜೀವಗಳು ನಾವು, ನಾವೇನು ಇಲ್ಲೇ ಪರ್ಮನೆಂಟ್ ಆಗಿರಲ್ಲ. ಸೊ ಹಂಗಾಗಿ ಎಲ್ಲರ ಜೊತೆ ಎಲ್ಲರೂ ಖುಷಿ ಖುಷಿಯಾಗಿರೋಣ, ಚೆನ್ನಾಗಿರೋಣ, ಓಕೆನಾ? ಸೊ ಇದಿಷ್ಟು health ಟಿಪ್ಸ್ಗಳಾಯಿತು. ಸೊ ಎಲ್ಲರಿಗೂ good night, take care, bye. ಎಲ್ಲರೂ ನಿಮ್ಮ health ನ ಚೆನ್ನಾಗಿ ನೋಡ್ಕೊಳ್ಳಿ, ನಗ್ನಗ್ತಾ ಇರಿ.
Thanks for watching. Please subscribe my YouTube channel Bhuvisvlog.